ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಸಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತ್ರಿಷಿಕಂಗೆ ಮತ್ತು ಸ್ವಲ್ಪ ದೀಪುಗೆ ಕೋಲ್ಡ್ ಆ್ಯಂಡ್ ಕಾಫ್ ಆಗಿತ್ತು ಅಂತ ನಾನಿಲ್ಲಿ ಕಷಾಯ ಮಾಡ್ತಾಯಿದ್ದೀನಿ. ಕಷಾಯಕ್ಕೆ ನಾನು ಏನು ಬಳಸ್ಕೊಂಡಿದ್ದೀನಿ ಅಂತ ಅಂದರೆ ಇವತ್ತಿಲ್ಲಿ ದೊಡ್ಡಪತ್ರೆ ಮತ್ತು ತುಳಸಿ ಮತ್ತು ಮೊಳೆಕಾಳು ಸೊಪ್ಪು ಅಂತ ಬರುತ್ತೆ, ಮೊಳೆಕಾಳಿನ ಸೊಪ್ಪು ಅಂತ, ಅದನ್ನು ತೊಗೊಂಡಿದ್ದೀನಿ. ಮೂರು ಥರದ ಸೊಪ್ಪು ಹಾಕ್ಕೊಂಡು ನಾನಿಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿನೂ ಕೂಡ ಜಜ್ಕೊಂಡು ಹಾಕ್ಕೊಂಡು ಕುದಿಸ್ಕೊತಾ ಇದ್ದೀನಿ. ಒಂದು ಕಪ್ ನೀರು ಹಾಕಿದ್ದೀನಿ ಇಲ್ಲಿ. ಒಂದು ಕಪ್ ನೀರು ಹಾಫ್ ಕಪ್ಪಿಗೆ ಬರಬೇಕು, ಅಲ್ಲಿವರೆಗೂ ಕುದಿಸ್ಕೊಂಡ್ರೆ ಕಷಾಯ ರೆಡಿ ಆಗುತ್ತೆ. ನಂತರ ನಾನಿಲ್ಲಿ ಅದು ಕುದಿಲಿಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿನ, ಸ್ವಲ್ಪ ಕಾಳು ಮೆಣಸು, ಜೀರಿಗೆ ಪೌಡ್ರು ಮತ್ತು ಲಾಸ್ಟಿಗೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕುದಿಸ್ಕೊತಾ ಇದ್ದೀನಿ. ತುಳಸಿ, ದೊಡ್ಡಪತ್ರೆ ಇವೆಲ್ಲ ಮೆಡಿಸಿನಲ್ ಪ್ಲ್ಯಾಂಟ್ಸ್ ಆಗಿರೋದ್ರಿಂದ ಇದು ಕಷಾಯಕ್ಕೆ ನಾನು ಯೂಸ್ ಮಾಡ್ಕೊತೀನಿ. ಅದಕ್ಕೆ ಬೆಲ್ಲ ಹಾಕ್ಕೊಟ್ರೆ ಮಕ್ಕಳು ಕೂಡ ಕುಡಿತಾರೆ. ನಾನು ಅವರಿಗೆ ಕೋಲ್ಡ್ ಮತ್ತು ಕಾಫ್ ಆದಾಗ ಒಂದು ತ್ರೀ ಡೇಸು ಇದನ್ನೇ ಕೊಡ್ತೀನಿ ಬೆಳಗ್ಗೆ ಟೈಮು.
ಮೊಟ್ಟೆ
ಹಾಗಾಗಿ ಬೆಳಗ್ಗೆನೇ ಮಾಡಿದ್ದೆ ಸಂಡೇ ಇವತ್ತು ಅಂತ.
ಹಾಂ
ಕುಡಿದು ಎಲ್ಲ ಆಟ ಆಡ್ಕೊತಾ ಇದ್ದಾರೆ ಮಕ್ಕಳು.
ನೋಡಿ, ನೀನ್ ವೇ ಮಾಡು, ನೀನ್ ವೇ ಮಾಡು, ನಾನು ವೇ ಮಾಡ್ತೀನಿ, ನಿನ್ನನ್ನು ಸೋಲಿಸ್ತೀನಿ. ತಾಡು ಒಂದು ನಿಮಿಷ. ನೋಡಿಲಿ, ಈ ಫೋನು ಒಂಥರ ಆಡ್ತಾ ಇತ್ತಲ್ವಾ? ಸೊ ತಗೋ ನೀನಿದು.
ನಂತರ ನಾನಿಲ್ಲಿ ಒಂದು ನಾಲ್ಕೂವರೆ ಐದು ಗಂಟೆ ಹಂಗೆ ಟೆರೆಸ್ ಮೇಲೆ ಕರ್ಕೊಂಬಂದೆ ಮಕ್ಕಳನ್ನೆಲ್ಲ. ಮಳೆ ಬರೋ ಹಾಗಿತ್ತು, ಹಾಗಾಗಿ ಸ್ವಲ್ಪ ಗಾಳಿ ಚೆನ್ನಾಗಿ ಬೀಸ್ತಾ ಇತ್ತಲ್ವ ಅಂತ ಮೇಲ್ಗಡೆ ಕರ್ಕೊಂಬಂದಿದ್ದೀನಿ. ನಾವು ಪಕ್ಕದಲ್ಲೇ ಹಾಕಿದ್ದೀವಲ್ಲ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಫ್ರೆಶ್ ಆಗಿತ್ತು. ನುಗ್ಗೆಕಾಯಿ ಗಿಡ ಅಂತೂ ಫುಲ್ಲು ತರ್ಡ್ ಫ್ಲೋರ್ವರೆಗೂ ಬಂದ್ಬಿಟ್ಟಿತ್ತು. ಇದರಲ್ಲಿ ಒಂದು ವರ್ಷವೂ ನುಗ್ಗೆಕಾಯಿ ಬಿಟ್ಟಿಲ್ಲ, ಈ ವರ್ಷ ಬಿಡೋ ಸೂಚನೆ ಕಾಣಿಸ್ತೈತೆ, ನೋಡಬೇಕು.
ಎಳೆಯದದಿನ್ನ.
ಇದೆಲ್ಲ ದಾಸವಾಳ ಗಿಡ, ಸೀಬೆ ಗಿಡ ಮತ್ತು ನುಗ್ಗೆಕಾಯಿ ಗಿಡ ಎಲ್ಲ ಹಾಕ್ಕೊಂಡಿದ್ದೀವಿ ಸ್ವಲ್ಪ.
ಸಂಜೆ ಅಂತೂ ತುಂಬ ಚೆನ್ನಾಗಿತ್ತು ವ್ಯೂ ಇಲ್ಲಿ. ಬಿಸಿಲು ಇದ್ರೂ ಮಳೆ ಬರ್ತಾನೆ ಇತ್ತು, ಒಂದೊಂದು ಹನಿ ಹನಿತಾ ಇತ್ತು. ಹುಡುಗರು ಎಲ್ಲ ಚೆನ್ನಾಗಿ ಆಟ ಆಡ್ಕೊತಾರೆ ಅಂತ ಮೇಲೆ ಕರ್ಕೊಂಬಂದಿದ್ದೀನಿ ಇವತ್ತು.
ಮೇಲೆ ಹತ್ಬಾರ್ದಂಗೆ ತ್ರಿಷಾ, ಇಳಿ.
ಬೇಸಿಗೆಗಾಲದಲ್ಲೂ ಇಂಥ ಮಳೆ ಬರ್ತಾಯಿದೆ ನೋಡಿ. ಒಂದು ತ್ರೀ ಡೇಸಿಂದನೂ ಕಂಟಿನ್ಯೂಸ್ ಆಗಿ ಸಂಜೆ ಟೈಮ್ ಮಳೆ ಬರ್ತಾನೆ ಇದೆ. ಆದರೂ ಪರವಾಗಿಲ್ಲ, ವೆದರು ಸ್ವಲ್ಪ.
ನಾನು ಸ್ವಲ್ಪ ಮೇಲ್ ಬರೋಣ ಅಂತ ಬಂದಿದ್ದೆ. ವ್ಯೂ ನೋಡಿ ಎಷ್ಟು ತುಂಬ ಚೆನ್ನಾಗಿದೆ. ಗಾಳಿ ಬೀಸ್ತಾ ಇತ್ತು ಚೆನ್ನಾಗಿ. ಒಳಗಡೆ ಅಂತೂ ಇರೋಕ್ಕಾಗಲ್ಲ, ಸೆಕೆ ಅಂದರೆ ಸೆಕೆ. ಇಲ್ಲಾದ್ರೆ ಸ್ವಲ್ಪ ಕೂತ್ಕೊಳ್ಳೋಣ ಸ್ವಲ್ಪ ಹೊತ್ತು ಅಂತ ಬಂದಿದ್ದೀನಿ ಮೇಲ್ಗಡೆ. ಈಗಿನ ಮಳೆ ಸ್ಟಾರ್ಟ್ ಆಗ್ತಾ ಇದೆ. ತ್ರಿಷಿಕಾ ಮತ್ತು ದೀಪು ಇಬ್ಬರು ಆಟ ಆಡ್ತಾ ಇದ್ದಾರೆ. ಒಳಗಡೆನೇ ಇಟ್ಕೊಂಡಿದ್ದೆ ಇಷ್ಟು ದಿನ ರಜಕ್ಕೆ. ಅವರು ಒಳಗಡೆ ಇದ್ದು ಇದ್ದು ಬೋರ್ ಆಗಿತ್ತಲ್ವಾ, ಅದಕ್ಕೆ ಈಚೆ ಕರ್ಕೊಂಬಂದಿದ್ದೀನಿ ಮೇಲ್ಗಡೆ. ಅವರಿಬ್ಬರೇ ಆಟ ಆಡ್ಕೊತಾರೆ, ಎಲ್ಲೂ ಏನು ಕಳ್ಸೋಕೆ ಹೋಗಲ್ಲ ನಾನು. ಹೋದರೆ ನಾನು ಊರಿಗೆ ಜೊತೆಲೇ ಕರ್ಕೊಂಡು ಹೋಗ್ತೀನಿ ಅಷ್ಟೇ ಇಬ್ರು. ಇನ್ನೇನು ಯುಗಾದಿಗೆ ಹೋಗಬೇಕು ನಾವು ಕೂಡ, ಯಾಕಂತಂದರೆ ನಮ್ಮನೇಲಿ ಯುಗಾದಿ ಹಬ್ಬ ಈ ಸತಿ ಇಲ್ಲ. ಅನ್ಫಾರ್ಚುನೇಟ್ಲಿ ನಮ್ಮ ರಿಲೇಟಿವಲ್ಲಿ ಯಾರೋ ಒಬ್ಬರು ಎಕ್ಸ್ಪೈರ್ ಆಗಿದ್ದಾರೆ, ಹಾಗಾಗಿ ಇದು ಹಬ್ಬ ಏನಿಲ್ಲ ನಮಗೆ ಈ ಸರಿದು. ಹಾಗಾಗಿ ಊರಿಗೆ ಹೋಗೋಣ ಈ ಸರಿ, ಚೇಳೂರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಬಿಸಿಲೂ ಇದೆ, ಆದರೂ ಮಳೆ ಕೂಡ ಹನಿತಾ ಇದೆ ಒಂದೊಂದೇ ಹನಿ.
ಮತ್ತು ಮೇಲೆಲ್ಲ ಆಟ ಆಡಿಸ್ಕೊಂಬಂದು ನಾನಿಲ್ಲಿ ಚಿಕನ್ ತರಿಸಿದ್ದೆ ಸಂಡೇ. ಹಾಫು ಬಿರಿಯಾನಿ ಮಾಡಿದ್ದೀನಿ, ಒಂದು ಕೆ ಒಂದೂವರೆ ಕೆ ಜಿ ಏನೋ ತರಿಸಿದ್ದೆ, ಹಾಫ್ ಬಿರಿಯಾನಿ ಮಾಡಿದ್ದೆ. ಇನ್ನು ಗ್ರೇವಿಗೆ ಬೇಕಲ್ವ ಅಂತ ಇವತ್ತು ಕರ್ಡ್ ಚಿಕನ್ ಮಾಡ್ತಾಯಿದ್ದೀನಿ ಸ್ಪೆಷಲಾಗಿ. ಇದನ್ನು ಯಾವ ಥರ ಮಾಡಿದ್ದೀನಿ ಅಂತ ನಿಮಗೆ ಹೇಳ್ಕೊಡ್ತೀನಿ ಬನ್ನಿ. ಒಂದು ಹಾಫ್ ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಅದಕ್ಕೆ ಕಾಲು ಲೀಟ್ರು ಮೊಸರು ಮತ್ತು ಉಪ್ಪು, ಅಚ್ಕಾರದ ಪುಡಿ, ಅರಿಶಿನ ಪುಡಿ, ಧನಿಯಾ ಪೌಡರು ಮತ್ತು ಗರಂ ಮಸಾಲ ಮತ್ತು ಪೆಪ್ಪರ್ ಪೌಡರು ಇಷ್ಟನ್ನು ಹಾಕ್ಕೊಂಡು ಮೊಸರಿನ ಜೊತೆ ಮ್ಯಾರಿನೇಟ್ ಮಾಡಿ ಇಡಬೇಕು ಒಂದು ಹಾಫ್ ಆನ್ ಅವರ್ ಚಿಕನ್ನು. ನೆನ್ಕೊಂಡಷ್ಟು ಚೆನ್ನಾಗಿ ಬರುತ್ತೆ ಟೇಸ್ಟ್ ಇದು. ನಂತರ ನಾನಿಲ್ಲಿ ರುಬ್ಬಲಿಕ್ಕೆ ಸ್ವಲ್ಪ ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಇದು ಈರುಳ್ಳಿ ಒಗ್ಗರಣೆಗೆ ತೊಗೊಂಡಿದ್ದೀನಿ ನಾನಿಲ್ಲಿ. ನಂತರ ನಾನಿಲ್ಲಿ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದು ಬಿಸಿ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಒಂದು ಈರುಳ್ಳಿ, ಅದನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು ಇದು. ಚೆನ್ನಾಗಿ ಎಲ್ಲ ಫ್ರೈ ಆದಮೇಲೆ ನಾವು ಮ್ಯಾರಿನೇಟ್ ಮಾಡಿಟ್ಟಿರ್ತೀವಲ್ವ ಚಿಕನ್ನು, ಅದನ್ನು ಕೂಡ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋದು ಅದಕ್ಕೆ. ಇದಕ್ಕೆ ಎಕ್ಸ್ಟ್ರಾ ನೀರೇನು ಹಾಕೋ ಅವಶ್ಯಕತೆ ಇರಲ್ಲ, ಮೊಸರಲ್ಲೇ ನೀರು ಬಿಟ್ಕೊಳ್ಳೋದ್ರಿಂದ ಅದೇ ಸಾಕಾಗುತ್ತೆ ಬೇಯೋದಕ್ಕೆ ಚಿಕನ್ನು. ಮತ್ತು ಅದಕ್ಕೆ ಒಂದು ಎರಡು ಕಡ್ಡಿ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದು ಥರ ಹಾಫ್ ಬಾಯ್ಲ್ ಆದಮೇಲೆ ಅದು ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ವ ಮಸಾಲೆ, ಅದನ್ನು ಕೂಡ ಹಾಕ್ಕೊಂಡು, ಉಪ್ಪು ಬೇಕಾದರೆ ಎಕ್ಸ್ಟ್ರಾ ನೀವು ಹಾಕ್ಕೋಬೋದು, ಇಲ್ಲ ಮ್ಯಾರಿನೇಟ್ ಮಾಡೋವಾಗಲೇ ಒಂದೇ ಸರಿ ಹಾಕ್ಕೊಂಡ್ರೂ ನೆಕ್ಸ್ಟ್ ಹಾಕ್ಕೊಳ್ಳೋ ಅವಶ್ಯಕತೆ ಇರಲ್ಲ. ನಮ್ಗೆ ಯಾವ ಥರ ಗ್ರೇವಿ ಬೇಕೋ ಆ ಕನ್ಸಿಸ್ಟೆನ್ಸಿಲಿ ನೋಡಿಕೊಂಡು ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಾಗಿತ್ತು ಕರ್ಡ್ ಚಿಕನ್ನು. ನಾನು ಹೊಸ್ದಾಗಿ ಟ್ರೈ ಮಾಡಿದ್ದು, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಇದನ್ನು ಬಿರಿಯಾನಿ ಜೊತೆ ಸರ್ವ್ ಮಾಡಿದ್ದೆ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಗಾರ್ನಿಷ್ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ರುಚಿ ರುಚಿಯಾದ ಕರ್ಡ್ ಚಿಕನ್ ರೆಡಿಯಾಗಿದೆ. ನೀವು ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ ರುಚಿ ಹೆಂಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ. ಬಿರಿಯಾನಿ ಜೊತೆ ಸರ್ವ್ ಮಾಡಿದ್ದೀನಿ ನಾನಿಲ್ಲಿ. ಬಿರಿಯಾನಿ ರೆಸಿಪಿ ಬೇಕು ಅಂತಂದರೆ ಒಂದ್ಸರಿ ನನ್ನ ಚಾನಲ್ನ ಚೆಕ್ ಮಾಡಿ, ಬಿರಿಯಾನಿ ರೆಸಿಪಿ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ ನಾನು. ಇದಾಗಿತ್ತು ನನ್ನ ಈ ಸಂಡೇಯ ವ್ಲಾಗ್. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. ಮತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ keep watching. Thank you, bye.